ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತು ಹಲಸಿನ ಕಡುಬು ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಎಲ್ಲ. ಇದು ರಾತ್ರಿ ಅಕ್ಕಿ ನೆನೆ ಇಟ್ಟಿದ್ದೆ ರೀ, ಇದು ಇವಾಗ ಬೆಳಗ್ಗೆ ಆಗಿದೆ. ಇದು ರಾತ್ರಿ ಇದರಲ್ಲಿ ಒಂದು ಕಪ್ಪು ಅಕ್ಕಿ ನೆನೆ ಇಟ್ಟಿದ್ದೆ, ತೊಳೆದು ಇವಾಗ ಕ್ಲೀನಾಗಿ ಇಟ್ಕೊಂಡಿನಿ. ಆಮೇಲೆ ಈ ಬಟ್ಲಲ್ಲಿ ಐದು ಬಟ್ಲು ಹಲಸಿನ ತೊಳೆ ಇದೆ. ಹಣ್ಣು ಮಾಗಿರ್ಬೇಕ್ರಿ, ಇದು ಕಾಯಿದ್ರೆ ಚೆನ್ನಾಗಾಗಲ್ಲ ಕಡುಬು. ಹಣ್ಣು ಮಾಗಿದೆ ಇದು. ಇದರಲ್ಲಿ ಐದು ಬಟ್ಲು ಇದೆ ರೀ ಹಲಸಿನ ಹಣ್ಣು, ಈ ಥರ ಐದು ಬಟ್ಲು. ಆಮೇಲೆ ಒಂದು ಬಟ್ಲು ಬೆಲ್ಲ, ಹಸಿ ಕೊಬ್ಬರಿ ರೀ ಒಂದು ಬಟ್ಲು. ಆಮೇಲೆ ಒಂದು ಐದಾರು ಏಲಕ್ಕಿ ತೊಗೊಂಡು ಕುಟ್ಕೊಂಡಿದ್ದೀನಿ ರೀ ಏಲಕ್ಕಿನ. ಇವಾಗ ಅಕ್ಕಿ ಫಸ್ಟು ಮಿಕ್ಸಿಗೆ ಹಾಕೋಬೇಕ್ರಿ. ಇದು ಸ್ವಲ್ಪ ನುಣ್ಣಗಾದ್ಮೇಲೆ ಆಮೇಲೆ ಬೆಲ್ಲ, ಆಮೇಲೆ ಹಲಸಿನ ತೊಳೆ ಇದು ಎಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಕಾಯಿ ಎಲ್ಲ ಮಿಕ್ಸಿ ಮಾಡ್ಕೊಂಡು ಹುಗ್ಗಿಯಾಗಿ ಬೇಯಿಸ್ಬೇಕು. ನೋಡಿ, ಇದು ನೀರು ಹಾಕೋಬಾರ್ದು. ಅಕ್ಕಿ ಬೆಲ್ಲ ಫಸ್ಟ್ಗೆ ರುಬ್ಬಿದ್ದೀನಿ, ಇಷ್ಟು ನೀರು ಬಂದಿದೆ ಬೆಲ್ಲ ಹಾಕೋದಕ್ಕೆ. ಇವಾಗ ಇದಕ್ಕೊಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊತೀನಿ. ಆಮೇಲೆ ಇದು ಸ್ವಲ್ಪ ಹಲಸಿನ ತೊಳೆ ಹಾಕ್ಕೊತೀನಿ. ನೀರು ಹಾಕ್ಬಾರ್ದು, ಹಂಗೆ ಗಟ್ಟಿಗೆ ರುಬ್ಕೋಬೇಕ್ರಿ ಇದನ್ನು. ಹಲಸಿನ ತೊಳೆ ಹಾಕ್ಕೊಂಡು ನೋಡಿ ರುಬ್ಬಿದ್ದೀನಿ, ಕಾಣಿಸ್ತಿದೆ. ನೋಡಿ, ಈ ಥರ ಗಟ್ಟಿಗಾಗಿದೆ. ಈ ಥರ ರುಬ್ಕೊಂಡಿದ್ದೀನಿ, ಈ ಥರ ಗಟ್ಟಿಗಿರಬೇಕು. ನೋಡಿ, ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಕಡಿಮೆ ಆಗಿತ್ತು ರೀ, ಬೆಲ್ಲ ಇನ್ನೊಂದು ಸ್ವಲ್ಪ ಹಾಕಿದೆ ನಾನು. ನೀವು ಇನ್ನೊಂದು ಸ್ವಲ್ಪ ಬೆಲ್ಲ, ಕೊಬ್ಬರಿ, ಹಸಿ ಕೊಬ್ಬರಿ ಹಾಕ್ಕೋಬೋದು ಇನ್ನೊಂದು ಸ್ವಲ್ಪ ಬೇಕು ಅಂದರೆ. ಸ್ವೀಟ್ ನೋಡಿ ಹಾಕ್ಕೊಳ್ಳಿ. ಹಿಂಗೆ ರುಬ್ಬಿದ ಮೇಲೆ ಸ್ವಲ್ಪ ಟೇಸ್ಟ್ ನೋಡಿ, ನೋಡಿಬಿಟ್ಟು ಬೆಲ್ಲ ಕಡಿಮೆ ಅನ್ಸಿದ್ರೆ ಮತ್ತೆ ಒಂಚೂರು ಬೆಲ್ಲ ಹಾಕಿ. ನಾನು ಇನ್ನೊಂದು ಸ್ವಲ್ಪ ಬೆಲ್ಲ, ಇನ್ನೊಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕಿದ್ದೀನಿ. ನೋಡಿ, ಈ ಥರ ಬಾಳೆಲೆ ತೊಳೆದ್ಬಿಟ್ಟು ಒರೆಸಿ ಈ ಥರ ಗ್ಯಾಸ್ ಮೇಲೆ ಬಾಡಿಸ್ಕೋಬೇಕು, ಮಿದುವಾಗುತ್ತೆ. ಈ ಥರ ಈ ಥರ ಮಿದುವಾಗುತ್ತೆ. ಆಮೇಲೆ ಈ ಥರ ಪೀಸ್ ಮಾಡಿಕೊಂಡು ಇದರಲ್ಲಿ ಆಮೇಲೆ ನೀರು ಕಾಸಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಕುದೀತಾ ಇದೆ. ನೀರು ಕಾಸಕ್ಕೆ ಇಟ್ಕೊಂಡಿದ್ದೀನಿ, ಕುದೀತಾ ಇದೆ. ಉಗಿ ಒಳಗೆ ಇದು ಹಿಟ್ಟು ಹಾಕಿ ಬೇಯಿಸಕ್ಕಿಡಬೇಕು. ಈಗ ಹಾಕ್ತೀನಿ ನೋಡಿ, ಹಿಟ್ಟು ಎಲ್ಲ ಕಲಸಿಟ್ಕೊಂಡಿದ್ದೀನಿ. ಈ ಥರ ದಾರ ಇರುತ್ತೆ ರೀ, ಇದ್ರದ್ದೇ ದಾರ ಕಟ್ ಮಾಡ್ಕೋಬೇಕು. ಬಾಳೆದೆಯ ಈ ಥರ ಕಟ್ ಮಾಡ್ಕೋಬೇಕು ಕಟ್ಟಕ್ಕೆ. ಇದು ಕಾಣಿಸ್ತಾ ಇದೆಯಾ? ಕಟ್ಟೋದು ಕಾಣಿಸ್ತಾ ಇದೆಯಾ? ಈ ಥರ ಮಾಡ್ಬೇಕು ನೋಡಿ ಎಲ್ಲ. ಇನ್ನೊಂದು ಮಾಡಿಡ್ತೀನಿ ನೋಡಿ.
ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ, ಸ್ಪೆಷಲ್ಲು ಕಡುಬು ಇದು. ಇದಕ್ಕೇನಾದರೂ ಹಂಗೇನಾದ್ರು ತಿನ್ಬೋದು, ಬೇಕಂದರೆ ಬೆಣ್ಣೆ ತುಪ್ಪ ಹಚ್ಕೊಂಡು ತಿನ್ಬೋದು. ಬೆಣ್ಣೆ ತುಪ್ಪ ಬೇಡ ಅಂದರೆ ಹಂಗೇನು ತಿನ್ಬೋದು. ಸ್ವೀಟ್ ಇದು ತುಂಬ ರಿಚ್ ಫುಡ್ ಇದು, ಚೆನ್ನಾಗಿರುತ್ತೆ ನೋಡಿ ತಿನ್ನಿ. ನೋಡಿ ಈ ಥರ ಇಟ್ಟಿದ್ದೀನಿ ಐದಾರು, ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸ್ಬೇಕ್ರಿ. ಹತ್ತು ಹದಿನೈದು ನಿಮಿಷ ಬೇಯಿಸಿದ್ಮೇಲೆ ಆಮೇಲೆ ಅದು ಬೆಂದಮೇಲೆ ಮತ್ತೆ ತೋರಿಸ್ತೀನಿ ನೋಡಿ. ನೀವು ಮಾಡ್ಕೊಳ್ಳಿ. ಸ್ವಲ್ಪ ಜೋರು ಇಡ್ತೀನಿ ಸ್ಟೌವು. ನೋಡಿ ಈ ಥರ ಬೆಂದಿದೆ ಇಲ್ಲ ಅಂತ ಹಿಂಗೆ ಸ್ಟವ್ ಕಡಿಮೆ ಮಾಡಿಕೊಂಡು ಇದು ಒಂದು ತಕ್ಕೊಂಡು ನೋಡಿ ಈ ಥರ ಸ್ವಲ್ಪ ಕೈಗೆಲ್ಲ ಅಂಟಲ್ಲ ಅಂದರೆ ಬೆಂದಿದೆ ನೋಡಿ, ಯಾವ ಥರ ಚೆನ್ನಾಗಿ ಬಂದಿದೆ. ಪೀಸ್ ಮಾಡಿಕೊಂಡು ನೋಡಿ ಈ ಥರ ಈ ಥರ ಬೆಂದಿದೆಲ್ಲ ನೋಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳಿ. ಈಗ ಬೆಂದಿದೆ ನೋಡಿ ಇದು. ಬೇಕು ಅಂದರೆ ಸ್ವಲ್ಪ ಹಸ್ಗಾಯ್ತೋ ಹೆಂಗೈತೆ ಅಂತ ಸ್ವಲ್ಪ ಟೇಸ್ಟ್ ಮಾಡಿ ಬೇಕಾದ್ರೆ ತೆಗೀರಿ. ಈ ಥರ ನೋಡಿಬಿಟ್ಟು ಬಾಯಾಗ ಹಾಕ್ಕೊಂಡು ನೋಡಿ ಪೀಸು ನಮ್ಮದು ಬೆಂದಿದೆ ನೋಡೋದ್ರಲ್ಲಿ ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮಗೆ ಗೊತ್ತಾಗಲಿಲ್ಲ ಅಂದ ಕಾಲಕ್ಕೆ ಈ ಟೈಪ್ ಮಾಡ್ಕೊಳ್ಳಿ, ಟೇಸ್ಟ್ ಮಾಡಿ ನೋಡಿ. ಎರಡೇ ಬಿಚ್ಚಿದ್ದೀನಿ, ತುಂಬ ಬಿಚ್ಚಿದ್ರೆ ಚೆನ್ನಾಗಿರಲ್ಲ ಅಂತ ಈ ಥರ ಎರಡು ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇನ್ನು ಉಳ್ದವು ಹಂಗೆ ಮುಚ್ಚಿಟ್ಟಿದ್ದೀನಿ ಈಗ ಸದ್ಯಕ್ಕೆ ತೋರ್ಸೋಕ್ಕೆ. ಅದು ಬಿಚ್ಚಿಟ್ರೆ ಚೆನ್ನಾಗಿರಲ್ಲ, ಸ್ಮೆಲ್ ಚೆನ್ನಾಗಿರುತ್ತೆ ಬಾಳೆ ಎಲೆದು, ಅದಕ್ಕೋಸ್ಕರ ಇದಕ್ಕೆ ತುಪ್ಪ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು. ನೋಡಿ ನಿಮಗೆ ಹಂಗೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ ಅಂದರೆ ಹಂಗೆ ತಿನ್ಬೋದು ಈ ಥರ. ಆಮೇಲೆ ಈ ಥರ ನೀವು ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಸ್ವಲ್ಪ ಎಲ್ಲ ಲೈಕ್ ಕೊಡಿ ದಯವಿಟ್ಟು, ಎಲ್ಲ ಲೈಕು ಕಾ ಶೇರು ಮಾಡಿ. Thank you.